ಇವತ್ತು ನಾವು ಕರೆದಿರ್ತಕ್ಕಂಥ ದೃಷ್ಟಿ ಲಕ್ಷ್ಮಣ್ಣವ್ರನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ರಲ್ಲ, ಆ ಒಂದೇ ಒಂದು ಕಾರಣಕ್ಕೆ ನಾವು ಅವನು ಒಕ್ಕಲಿಗ, ಅವನು ತೊಂಬತ್ತೆರಡರಲ್ಲಿ ನಮ್ಮ ಒಕ್ಕಲಿಗರ ಒಂದು ಸಂಘಕ್ಕೆ ಚುನಾವಣೆಯಲ್ಲಿ ನಿಂತು ಅವರು ಸೋತಿದ್ದಾರೆ ಅನ್ನುವನ್ನ ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದನ್ನು ನಿಮ್ಮ ಮುಂದೆ ಮಂಡಿಸಿದ್ದೇವೆ. ನಾವು ಎರಡು ಜಿಲ್ಲೆಯವರು ಇವತ್ತು ಒಕ್ಕಲಿಗರ ಹಿತದೃಷ್ಟಿ ಕಾಯೋದ್ರ ದೃಷ್ಟಿಯಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿ.
ಈ ದಿನ ತುರ್ತಾಗಿ ಸುದ್ದಿಗೋಷ್ಠಿ ಕರೆಯೋದಕ್ಕೆ ಮೂಲ ಕಾರಣ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಿಮಗೆಲ್ಲ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ. ಲೋಕಸಭಾ ಚ- ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಒಕ್ಕಲಿಗರ ಪರವಾಗಿ ಲಕ್ಷ್ಮಣ್ ಅನ್ನುವಂಥವರ ವ್ಯಕ್ತಿನ ಒಂದು ಪಕ್ಷದಿಂದ ನಿಲ್ಲಿಸಿದ್ದಾರೆ. ಅದಕ್ಕೆ ಯಾರ್ಯಾರೋ ಎಲ್ಲೆಲ್ಲಿಯವರು ಎಷ್ಟೋ ಜನ ಲಕ್ಷ್ಮಣ್ ಅವರು ಒಕ್ಕಲಿಗರೇ ಅಲ್ಲ, ಅವರು ನಿಜವಾದ ಒಕ್ಕಲಿಗರಲ್ಲ ಅಂತ ಇದೇ ನಿಮ್ಮ ಮಾಧ್ಯಮದಗಳ ಮುಖಾಂತರ ನಮಗೆ ವಿಷಯ ಗೊತ್ತಾಯಿತು. ಆದರೆ ಇದಕ್ಕೆ ನಾನು ಒಂದು ಹೇಳೋದಕ್ಕೆ ಏನು ಬಯಸ್ತೀನಿ ಅಂತ ಅಂದರೆ, ಅವರು ನಿಜವಾದ ಒಕ್ಕಲಿಗರೇ. ಜೊತೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದನೇ ಅವರು ಚುನಾವಣೆ ಕಂಟೆಸ್ಟ್ ಮಾಡಿ ಅವರು ಸೋತಿದ್ದಂತಹ ವ್ಯಕ್ತಿ. ಅಂದಮೇಲೆ ಅವರು ನಮ್ಮ ಒಕ್ಕಲಿಗರಾಗೋದಕ್ಕೆ ಯಾವುದೇ ರೀತಿಯ ಇದಿಲ್ಲ. ಬಟ್ ಅವ್ರು ನಿಜವಾದ ಒಕ್ಕಲಿಗರು ಅನ್ನೋದನ್ನು ನಾನು ನಿಮ್ಮೆಲ್ಲರ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದಕ್ಕೆ ನಾನು ಬಯಸ್ತೀನಿ. ಜೊತೆಯಲ್ಲಿ ಇದೇ ಹತ್ತು ವರ್ಷದಿಂದನೂ ಸಹ ನಮ್ಮ ಮಾನ್ಯ ಒಕ್ಕಲಿಗ ಲೀಡರಾದರ, ನಮ್ಮ ಜನಾಂಗದ ನಾಯಕರಾದ, ಜೊತೆಯಲ್ಲಿ ಹತ್ತು ವರ್ಷದಿಂದ ನಮ್ಮ ಲೋಕಸಭಾ ಸಂಸದರಾದ ಪ್ರತಾಪ್ ಸಿಂಹ ಅವರು ಹತ್ತು ವರ್ಷದಿಂದನೂ ಸಹ ನಮ್ಮ ಮೈಸೂರು ಲೋಕಸಭಾ ಚ- ಇದರಲ್ಲಿ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಮೈಸೂರಿನ ಅಭಿವೃದ್ಧಿಗೆ, ಮೈಸೂರಿನ ಏಳಿಗೆಗೆ ಅವ್ರದ್ದೇ ಆದಂತಹ ಕೆಲಸ ಕಾರ್ಯನ ಮಾಡಿ ಒಂದು ಒಳ್ಳೆಯ ಹೆಸರನ್ನು ಮಾಡಿದಂತಹ ವ್ಯಕ್ತಿ. ಅವರು ಒಕ್ಕಲಿಗರು ಅನ್ನೋ ಒಂದೇ ಒಂದು ಮಾತಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಟಿಕೆಟ್ ಕೊಡದೆ ಟಿಕೆಟ್ನ ತಪ್ಪಿಸಿದ್ದಾರೆ. ಅಲ್ಲಿಗೆ ಅವರು ಒಕ್ಕಲಿಗರನ್ನ ತುಣಿಯಂಥ ಸಂದರ್ಭ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ. ನಾನು ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಅಂದರೆ, ಇವಾಗ ಅವರು ಒಕ್ಕಲಿಗರು ಅನ್ನೋ ಒಂದು ಭಾವನೆಯಿಂದನೇ ಇವತ್ತು ಅವರು ಎರಡು ಬಾರಿ ಗೆದ್ದಿರುವಂಥವ್ರನ್ನ ಈ ಬಾರಿ ಕೊಟ್ಟಿದ್ದಿದ್ರೆ ಅವರು ಇನ್ನೂ ಹತ್ತು ಆ, ಒಂದು ಲಕ್ಷ ಎರಡು ಲಕ್ಷ ಲೀಡಲ್ಲಿ ಅವರು ಗೆಲ್ತಾರೆ ಅನ್ನೋ ಒಂದು ಮನೋಭಾವನೆ ಎಲ್ಲರಲ್ಲೂ ಇತ್ತು. ಇದೇ ಅವರು ಎರಡು ಬಾರಿನೂ ಪ್ರತಾಪ್ ಸಿಂಹ ಅವರು ಲೋಕಸಭಾ ಇದರಲ್ಲಿ ನಮ್ಮ ಒಕ್ಕಲಿಗ ಕ್ಯಾಂಡಿಡೇಟ್ ಆದಾಗ ಇಡೀ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರುಗಳು ಅವರ ಪರವಾಗಿ ನಿಂತು ನಮ್ಮ ಒಕ್ಕಲಿಗ ಅನ್ನೋ ಒಂದು ಕಾರಣಾಂತರದಿಂದ ಎರಡು ಬಾರಿಯಿಂದ ಅವ್ರನ್ನ ಗೆಲ್ ಗೆಲ್ಲಿಸ್ಕೊಂಡು ಕರ್ಕೊಂಡು ಬಂದಿದ್ದೀವಿ. ಆದರೆ ಈ ಬಾರಿ ಅವ್ರಿಗೆ ಟಿಕೆಟ್ ಕೊಡದೇ ಇರೋದು ಖಂಡನೀಯ. ಜೊತೆಯಲ್ಲಿ ಈ ಬಾರಿ ಒಕ್ಕಲಿಗ ಅನ್ನೋಂಥ ಕಾರಣಾಂತರದಿಂದ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಲಕ್ಷ್ಮಣ್ ಅನ್ನುವಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮೊನ್ನೆ ಹದಿನಾರನೇ ತಾರೀಕು ನಡೆದಂತಹ ಒಂದು ಮೀಟಿಂಗ್ನಲ್ಲೂ ಸಹ ಎಲ್ಲರೂ ಬಹುಮತದಿಂದ ಅವರಿಗೆ ಬೆಂಬಲವನ್ನು ಸೂಚಿಸಿ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಅವ್ರಿಗೆ ಹೇಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡ್ದೋ ಅದೇ ರೀತಿಯ ಲಕ್ಷ್ಮಣ್ ಅವ್ರಿಗೂ ಮಾಡಬೇಕು ಅಂತ ನಮ್ಮ ಒಂದು ಸಂಘದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ನಿರ್ಣಯನ ಕೈಗೊಂಡಿದ್ದೀವಿ. ಆದ್ದರಿಂದ ನಾನು ಕೇಳ್ಕೊಳ್ತಾ ಇರೋದು ಒಂದೇನೆ, ನಮ್ಮ ಇಡೀ ಮೈಸೂರು ಲೋಕಸಭಾ ಎಲ್ಲೆಲ್ಲಿ ನಮ್ಮ ಒಕ್ಕಲಿಗ ಜನಾಂಗದ ವ್ಯಾಪ್ತಿಗೆ ಎಲ್ಲೆಲ್ಲಿ ಬರುತ್ತೆ ಅವರೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ನಮ್ಮ ಜನಾಂಗದ ನಾಯಕನಾಗಿ ಇವತ್ತು ಆರ್ ಲಕ್ಷ್ಮಣ್ ಅವ್ರನ್ನ ನಿಲ್ಲಿಸಿದ್ದಾರೆ, ಅವರಿಗೆ ಎಲ್ಲರೂ ಕೈಗೂಡಿಸಿ ಬೆಂಬಲಿಸಿ ಅವರನ್ನು ಗೆಲ್ಲಿಸಿ ಅವರನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ಮೈಸೂರು ಜಿಲ್ಲೆ.
ಇಲ್ಲ ಇಲ್ಲ, ಆ ವಿಷಯಕ್ಕೆ ನಮ್ಮ ಬೆಂಬಲ ಇಲ್ಲ. ನಾವು ಬರೀ ಒಕ್ಕಲಿಗರ ಪರವಾಗಿ ಬಂದಿದ್ದೀವಿ ಇವತ್ತು. ನಾವು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಬರೀ ಒಕ್ಕಲಿಗರ ಪರವಾಗಿ ಬಂದಿದ್ದೀವಿ. ಜೊತೆಲಿ ಇನ್ನೊಂದೇನು ಅಂತ ಅಂದರೆ, ನಾವು ಡಿ ಕೆ ಶಿವಕುಮಾರ್ನ ಅವತ್ತೊಂದು ದಿವಸದಲ್ಲೇ ಅವರು ಯಾವತ್ತು ಜೈಲಿಗೆ ಕರ್ಕೊಂಡು ಹೋದರು ಅವತ್ತೊಂದು ದಿವಸನೂ ಬಂದು ನಾವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಸಾವಿರಾರು ಜನನ ನಾವು ರೋಡಲ್ಲಿ ಕರ್ಕೊಂಡೋಗಿ ಸ್ಟ್ರೈಕ್ ಮಾಡಿದ್ದೀವಿ. ಅದಾದ ನಂತರ ಸದಾನಂದ ಗೌಡರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದಾಗಲೂ ಸಹ ನಾವು ಇಲ್ಲೇ ಬಂದು ಪ್ರೆಸ್ ಮೀಟ್ ಮಾಡಿ ನಾವು ಖಂಡಿಸಿದ್ದೀವಿ. ಕುಮಾರಸ್ವಾಮಿ ಅವ್ರು ಇಳಿಸಿದಾಗಲೂ ಸಹ ನಾವು ಬಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ನಾವು ಎಲ್ಲ ವಿಷಯದಲ್ಲೂ ಬರೀ ನಾವು ಒಕ್ಕಲಿಗರ ಪರವಾಗಿದ್ದೀವಿ. ಪ್ರತಾಪ್ ಸಿಂಹ ಅವರು ನಮ್ಮನ್ನು ಬಂದು ಏನು ಕೇಳಲಿಲ್ಲ, ನಾವು ಅದ್ರ ಬಗ್ಗೆ ನಾವು ಇದು ಮಾಡಲಿ, ಬಟ್ ಆದ್ರೂ ನಾವು ಅವ್ರ ಪರ ಯಾವಾಗಲೂ ಇದ್ದೀವಿ. ಇಲ್ಲ, ಒಕ್ಕಲಿಗ ಅವರೊಬ್ಬರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿರುವಂಥ ವ್ಯಕ್ತಿ, ಅಂತ್ಯವರನ್ನ ಇಳಿಸಿರುವಾಗ ನಾವು ಒಕ್ಕಲಿಗರನ್ನ ನಾವು ಕುಣಿತ್ಕೊಂಡ್ರೆ ಇನ್ನು ಅದಾಗೋದಿಲ್ಲ.
ಅವ್ರು ಗೆಲ್ಸಿದೀವಲ್ಲ, ಅವ್ರು ನಾವು ಸಪೋರ್ಟ್ ಮಾಡಿ ಗೆಲ್ಸಿದೀವಲ್ಲ ಪ್ರತಾಪ್ ಸಿಂಹ ಅವ್ರನ್ನ. ಪ್ರತಾಪ್ ಸಿಂಹ ಅವ್ರು ಬರುವಾಗ
ಈಗ ಸರ್, ಈಗ ಪ್ರತಾಪ್ ಸಿಂಹ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂತ, ನನಗೆ ಟಿಕೆಟ್ ತಪ್ಪಿರೋದ್ರಿಂದ ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ನೀವು ಎಲ್ಲೇ ಸ್ಟ್ರೈಕ್ ಮಾಡೋದೇ ಆಗಲಿ ಏನೋ ಆಗಲಿ ಮಾಡೋದು ಬೇಡಿ ಅಂತ ಈಗ ಇತ್ತೀಚೆಗೆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಾದಮೇಲೆ ನಾವೇನು ಮಾಡ್ತೀವಿ, ಯಾವುದೇ ವಿಷಯಕ್ಕೂ ಅವ್ರ ಅಪ್ಪಣೆ ಇಲ್ಲದೆ ನಾವೇನು ಮಾಡೋದು ಬೇಡ ಅಂತ ಈಗ ಟಿಕೆಟ್ ತಪ್ಪಾಗಲೂ ನಾವು ಇದು ಮಾಡ್ದೋ. ಆದರೂ ಏನು ಮಾಡ್ದೋ, ನಾವು ಹಿನ್ಕಲ್ ಜಂಕ್ಷನ್ ಹತ್ರ ಹೋಗಿ ಏನು ಸ್ಟ್ರೈಕ್ ಮಾಡಬೇಕು ಅಲ್ಲಿ ಮಾಡಿ ನಾವು ಅವ್ರ ಬೆಂಬಲ ಸೂಚಿಸ್ತು. ಬೇರೆಯವರೇ ಮಾಡಿದ್ದಾರೆ, ಬಟ್ ಅಲ್ಲಿ ಎಲ್ಲ ಒಕ್ ಅಲ್ಲಿ ನಮ್ಮ ಒಕ್ಕು ಎಲ್ಲ ನಾವು ನಾವು ಒಕ್ಕಲಿಗರ ಪರವಾಗಿ ಹೋಗಿದ್ದೀವಿ. ಇಲ್ಲ ಸರ್, ನಗರ ಅವತ್ತು ನಾವು ಎಲ್ಲ ಭಾಗವಹಿಸಿದ್ದೀವಿ. ಬಿ ಜೆ ಪಿಯವ್ರನ್ನೇ ಕೇಳಿ, ಎಲ್ಲರನ್ನೂ ಕೇಳಿ, ಒಕ್ಕಲಿಗರು ಅವತ್ತು.
ಸರ್, ನಾವು ಯಾವುದೇ ಪಕ್ಷನ ಡಿಪೆಂಡ್ ಮಾಡ್ಕೊಳಕ್ ಬಂದಿಲ್ಲ ಇಲ್ಲಿ. ಸಿದ್ದರಾಮಯ್ಯ ಅವರು ಆದರೂ ಸರಿ, ಯಾರಾದರೂ ಸರಿ, ಕರ್ನಾಟಕದಲ್ಲಿ ಎಲ್ಲ ಪೂರ್ತಿ ಭಾರತ ದೇಶದಲ್ಲಿ ನಮ್ಮ ಒಕ್ಕಲಿಗರು ಎಲ್ಲೆಲ್ಲಿದ್ದಾರೆ, ನಮ್ಮ ಒಕ್ಕಲಿಗರು ಕ್ಯಾಂಡಿಡೇಟ್ಗಳಿಗೆ ಓಟ್ ಹಾಕಬೇಕು ಅಂತ ನಾವು ಕೇಳ್ಕೊಳಕ್ಕೆ ಬಂದಿದ್ದೀವಿ. ನಮಗೆ ಇದು ಯಾವುದೇ ಪಕ್ಷದ ಪರ, ನಾವು ಕಾಂಗ್ರೆಸ್ ಪರ ಆಗಲಿ, ಜೆ ಡಿ ಎಸ್ ಪರ, ಬಿ ಜೆ ಪಿ ಪರ ಬಂದಿಲ್ಲ ನಾವು ಇಲ್ಲಿ.
ಹಾಂ, ಹೋಗೋದಿಲ್ಲ, ಇಲ್ಲ ಇಲ್ಲ ಇ- ಇಲ್ಲ ಇಲ್ಲ ಇಲ್ಲ. ನಾವು ಬರೀ ಒಕ್ಕಲಿಗರ ಪರವಾಗಿ ಅವತ್ತಿಂದಲೂ ನಿಂತಿದ್ದೀವಿ, ಮುಂದೇನೂ ಇರ್ತೀವಿ. ಕುಮಾರ್ ಅವ್ರನ್ನು ಕರೆಸ್ತು, ಅವರು ನಮ್ಮ ಸಂಘದ ಒಂದ್ ಸ್ವಲ್ಪ ದಾಖಲಾತಿಗಳೆಲ್ಲ ಕೇಳಿದ್ರು. ಆ ವಿಷಯಕ್ಕೆ ನಾನು ಅದ್ರ ಬಗ್ಗೆ ಬೆಂಗಳೂರಿಗೆ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಬಂದಮೇಲೆ, ಚುನಾವಣೆ ಆದಮೇಲೆ ಬಂದು ನಿಮ್ಮ ಸಂಘನ ನಾನು ಬಂದು ನೋಡಿ, ನಿಮ್ಮ ಸಂಘದ ಏನು ಕಾರ್ಯಕ್ರಮಕ್ಕೆ ಮಾಡಬೇಕು, ನನ್ನ ಒಕ್ಕಲಿಗರ ಇದಕ್ಕೆ ನನ್ನ ಒಂದು ಉಪಾಧ್ಯ ಉಪಮುಖ್ಯಮಂತ್ರಿ ಫಂಡಿಂದ ನಿಮ್ಗೆ ಏನಾದ್ರು ಒಂದು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅಷ್ಟು ಬಿಟ್ಟು ಇನ್ನು ಯಾವುದೇ ರೀತಿಯ ಬೇರೆ ಜಾತಿಯವ್ರ ಹತ್ರ ನಾವು ಹೋಗಿ ದುಡ್ಡು ಕೇಳಿಲ್ಲ. ಯಾರು ಒಕ್ಕಲಿಗ ಮಾಡಿಸ್ ಅವ್ರು ಕೊಡ್ತಾನೆ ಈಸ್ಕ.